ಕರುನಾಡಿನ ಎಲ್ಲ ನನ್ನ ಆತ್ಮೀಯ ಸ್ಪರ್ಧಾ ಮಿತ್ರರಿಗೂ TARGET KAS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, TARGET KAS YouTube ಚಾನಲ್ಗೆ ಯಾರು ಫಸ್ಟ್ ಟೈಮ್ ಜಾಯ್ನ್ ಆಗಿರಿ, ಮರಿದಂಗ ಒಂದು ಯೂಟ್ಯೂಬ್ ಚಾನಲನ್ನು subscribe ತಗೊಳ್ಳಿ. ಸೊ ಹಾಗೆಯೇ ಮುಂದಿನ ನೇಮಕಾತಿ ಪರೀಕ್ಷೆಗಳಿಗೆ ಉಪಯುಕ್ತ ತರಗತಿಗಳು, ಅದರಲ್ಲೂ ಕರೆಂಟ್ ಇವೆಂಟ್ಸ್ ರಿಲೇಟೆಡ್ ಮತ್ತು ಸಾಮಾನ್ಯ ಕನ್ನಡ ಮತ್ತು GK related ಪ್ರಶ್ನೆಗಳನ್ನು ಹಿಂದಿನ ನೇಮಕಾತಿ ಪರೀಕ್ಷೆಗಳೊಳಗೆ ಕೇಳಿರ್ತಕ್ಕಂತಹ ವಿಧಾನಗಳನ್ನು ಅನುಸರಿಸಿ ಆ ಒಂದು ಪ್ರಶ್ನೆಗಳನ್ನು ಬಿಡಿಸ್ತಕ್ಕಂಥ ಕೆಲಸವನ್ನು ನಮ್ಮ TARGET KAS YouTube channel ಒಳಗೆ ಮಾಡ್ತಾ ಹೋಗ್ತೀವಿ. ಸೊ TARGET KAS YouTube ಚಾನಲ್ನಿಂದ ನಾನು ನಿಮ್ಮ ಮಂಜು ಸರ್ ಮಾತನಾಡ್ತಿರುವಂಥದ್ದು. ಸೊ ಹಾಗೆ ವಿಡಿಯೋ ಲಿಂಕ್ಸ್ಗಳನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡ್ತಾ ಹೋಗಿ. ನೋಡ್ರಿ, ಮೊದಲನೇ ಪ್ರಶ್ನೆ ಇರ್ತಕ್ಕಂಥದ್ದು ಇವತ್ತಿನ ಪ್ರಚಲಿತ ಘಟನೆಗಳ ಪ್ರಶ್ನೆಗಳಿಗೆ ಸಂಬಂಧಪಟ್ಟ ಹಾಗೆ ರಾಮ ಮಂದಿರದ ಸಿದ್ಧತೆಗಳನ್ನು ನೋಡಿಕೊಳ್ಳುತ್ತಿರುವ ಶ್ರೀ ರಾಮ ಜನ್ಮಭೂಮಿ ತೀರ್ಥ ಟ್ರಸ್ಟ್ನ ಖಜಾಂಚಿ ಯಾರು ಅಂತ ಪ್ರಶ್ನೆ ಇದೆ ನೋಡಿ. ಸೊ ಮೊದಲನೇ ಪ್ರಶ್ನೆ ಇರುವಂತದ್ದು. ಸೊ ಈಗ ರಾಮ ಮಂದಿರದ ಒಂದು ಉದ್ಘಾಟನೆಗೆ ಸಂಬಂಧಪಟ್ಟ ಹಾಗೆ ಸೊ ಸುದ್ದಿಯಲ್ಲಿ ಇರುವಂತದ್ದು, ಓಕೆನಾ. ಸೊ ಇದು ಯಾರು ಇದರದ್ದು ಒಂದು ಖಜಾಂಚಿ ಅಂತ ನಾವು ನೋಡೋದಾದ್ರೆ ನೋಡ್ರಿ, ಗೋವಿಂದ ದೇವಗಿರಿ. ಗೋವಿಂದ ದೇವಗಿರಿ ಅನ್ನುವಂಥವ್ರು ಸರಿಯಾದ ಉತ್ತರ ಆಗ್ತದೆ ನೋಡ್ರಿ. ಕೇಂದ್ರವು ತನ್ನ ಸಾಲದ ಮಿತಿಯನ್ನು ಮಿತಿಗೊಳಿಸುವುದರ ವಿರುದ್ಧ ಯಾವ ರಾಜ್ಯ ಸರ್ಕಾರ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ಗೆ ಮೊರೆ ಹೋಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಕೇರಳ. ಸರಿಯಾದ ಉತ್ತರ ಆಗುವಂಥದ್ದು ಕೇರಳ ರಾಜ್ಯ. ಸೊ ಕೇರಳ ರಾಜ್ಯ ಏನ್ ಮಾಡೋದಪ್ಪ, ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಏನು ಕೇಂದ್ರ ಸರ್ಕಾರ ಅಡ್ಡಗಾಲ ಹಾಕ್ತಾ ಅದ. ಓಕೆ, ಸೊ ನಮ್ಗೆ ಬರ್ಬೇಕ, ಈಗ ನಮ್ಗೆ ಬೇರೆ ಕಡೆಯಿಂದ ನಾವು ಸಾಲ ತಗೊಳಕ್ ಆಗ್ಬಾರ್ದು, ಆ ರೀತಿ ಒಂದು ಮಿತಿಯನ್ನ ಹಾಕಿರ್ತಕ್ಕಂಥದ್ದು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಮೊರೆಯನ್ನು ಹೋಗಿರ್ತಕ್ಕಂಥದ್ದು ಕೇರಳ ರಾಜ್ಯದ ಮುಖ್ಯಮಂತ್ರಿಗಳು ಪಿನರಾಯಿ ವಿಜಯನ್. ಪಿನರಾಯಿ ವಿಜಯನ್ ಅನ್ನುವಂಥವ್ರು ಕೇರಳ ರಾಜ್ಯದ ಮುಖ್ಯಮಂತ್ರಿಗಳದರ, ನೆನ್ಪಿಟ್ಕೋರಿ. ನೆಕ್ಸ್ಟ್ ತಗೊಳ್ಳಿ, ಕ್ಯಾಪ್ಟನ್ ಫಾತಿಮಾ ವಾಸಿಂ ಅವರು. ಕ್ಯಾಪ್ಟನ್ ಫಾತಿಮಾ ವಾಸಿಂ ಅವರು ನಿಯೋಜನೆಗೊಂಡ ಮೊದಲ ಮಹಿಳಾ ವೈದ್ಯಕೀಯ ಅಧಿಕಾರಿಯಾಗುವ ಮೂಲಕ ಇತಿಹಾಸವನ್ನ ಸೃಷ್ಟಿಸಿದರು. ಸೊ ಹಾಗಾದ್ರೆ ಈ ಕೆಳಗಿನ ಯಾವ ಸ್ಥಳಕ್ಕೆ ಅವರು ವೈದ್ಯಕೀಯ ಅಧಿಕಾರಿಯಾಗಿ ನಿಯೋಜನೆಗೊಂಡಿರ್ತಕ್ಕಂಥ ಮೊದಲ ಮಹಿಳೆ? ಈ ಕೆಳಗಿನ ಯಾವ ಸ್ಥಳಕ್ಕೆ ಅವರು ನಿಯೋಜನೆಗೊಂಡಿರ್ತಕ್ಕಂತಹ ಮೊದಲ ಮಹಿಳಾ ವೈದ್ಯಕೀಯ ಅಧಿಕಾರಿ ಆಗ್ತಾರೆ ಎನ್ನುವಂತ ಪ್ರಶ್ನೆ ಇರುವಂತದ್ದು ನೋಡ್ರಿ, ಸಿಯಾಚಿನ್ ಗ್ಲೇಸಿಯರ್. ಸರಿಯಾದ ಉತ್ತರ ಆಗುವಂಥದ್ದು ಸಿಯಾಚಿನ್ ಗ್ಲೇಸಿಯರ್. ಸೊ ಇತ್ತೀಚಿನ ಹಿಂದೆ ಕೆಲವು ದಿನಗಳಿಂದ ಶಿವಾ ಚೌಹಾಣ್ ಅನ್ನುವಂತಹ ಮಹಿಳಾ ಅಧಿಕಾರಿ ಸುದ್ದಿಯಲ್ಲಿದ್ರು. ಸೊ ಯಾಕಪ್ಪ ಅಂದ್ರೆ ಸಿಯಾಚಿನ್ ಗ್ಲೇಸಿಯರ್ಗೆ ನೇಮಕಗೊಂಡ ಮೊದಲ ಮಹಿಳಾ ಅಧಿಕಾರಿ ಆಗಿದ್ರು. ಸೊ ನೋಡಿ, ಇವರು ವೈದ್ಯಕೀಯ ಅಧಿಕಾರಿ, ಇವರು ವೈದ್ಯಕೀಯ ಅಧಿಕಾರಿ. ಅರ್ಥ ಆಗ್ತಿದೆ? ಸ್ವಲ್ಪ ಕನ್ಫ್ಯೂಸ್ ಆಗ್ತವ ಪ್ರಶ್ನೆಗಳು, ಗಮನ ಹರಿಸಿ. ಕ್ಯಾಪ್ಟನ್ ಫಾತಿಮಾ ವಾಸಿಂ ರವರು, ಕ್ಯಾಪ್ಟನ್ ಫಾತಿಮಾ ವಾಸಿಂ ರವರು. ಭಾರತದಲ್ಲಿ ವಾಯು ಮಾಲಿನ್ಯದ ಬಿಕ್ಕಟ್ಟನ್ನು ಎದುರಿಸಲು ಯಾವ ಸಂಸ್ಥೆಯು ಸಮಗ್ರ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು? ಭಾರತದಲ್ಲಿ ವಾಯು ಮಾಲಿನ್ಯದ ಬಿಕ್ಕಟ್ಟನ್ನು ಎದುರಿಸಲು ಯಾವ ಒಂದು ಸಂಸ್ಥೆಯು ಸಮಗ್ರ ಕಾರ್ಯಕ್ರಮವನ್ನು ಪ್ರಾರಂಭಿಸಿತು ಅಂತ ಪ್ರಶ್ನೆ ಇರ್ತಕ್ಕಂಥದ್ದು ನೋಡ್ರಿ. ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ವರ್ಲ್ಡ್ ಬ್ಯಾಂಕ್.
World Bank. So World Bank ಈ ಒಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗ್ತದೆ, ಇದು ನೆನ್ಪಿಟ್ಕೊಳ್ಳಿ. ವಾಯು ಮಾಲಿನ್ಯ, ಸೊ ಅದರಲ್ಲೂ ಇತ್ತೀಚೆಗೆ ದೆಹಲಿ ಕೇಂದ್ರಾಡಳಿತ ಪ್ರದೇಶ ಈ ವಾಯು ಮಾಲಿನ್ಯದ ರಿಲೇಟೆಡ್ ಬಹಳ ಸುದ್ದಿಯಲ್ಲಿ ಇದ್ದಂಥದ್ದು, ಹೌದಾ? ಸೊ ಮತ್ತೆ ವಿಶ್ವ ಬ್ಯಾಂಕ್ನ ಪ್ರಧಾನ ಕಚೇರಿ ಎಲ್ಲಿ ಬರ್ತದೆ ಅಂತ ಕೇಳ್ತಾನೆ ನೋಡ್ರಿ, ವಾಷಿಂಗ್ಟನ್ DC. Washington DC. ವಿಶ್ವ ಬ್ಯಾಂಕ್ನ ಪ್ರಧಾನ ಕಚೇರಿ ಎಲ್ಲಿ ಕಂಡು ಬರ್ತದೆ ಅಂತ ಕೇಳಿದ್ರ ವಾಷಿಂಗ್ಟನ್ DC ಅಲ್ಲಿ ಕಂಡು ಬರ್ತದೆ. ಸುದ್ದಿಯಲ್ಲಿ ಕಂಡು ಬರುವ ಸಂವಿಧಾನದ 320ನೇ ವಿಧಿ ಇದಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಇದೆ ನೋಡಿ. ಸುದ್ದಿಯಲ್ಲಿ ಕಂಡು ಬರುವ ಸಂವಿಧಾನದ 370ನೇ ವಿಧಿಯು ಇದಕ್ಕೆ ಸಂಬಂಧಿಸಿದೆ. ಎಸ್, ಸೊ ಈಗ ಈ ಒಂದು 370ನೇ ವಿಧಿಗೆ ಸಂಬಂಧಪಟ್ಟ ಹಾಗೆ ಮತ್ತ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಟ್ಟಿತ್ತು. ಸೊ ಕೆಲವರು ಅರ್ಜಿಯನ್ನ ಹಾಕಿದ್ರು, ಈ ಆರ್ಟಿಕಲ್ 370 ಅನ್ನುವಂಥದ್ದು ಒಂದು ಅಸಂವಿಧಾನಿಕ ಅಥವಾ ಇದೊಂದು ಕಾನೂನು ಬಾಹಿರ ಅಂತ ಹೇಳಿ ಅರ್ಜಿಯನ್ನ ಹಾಕಿದ್ರು. ಸೊ ಹಾಗಾದ್ರೆ ಇದು ಆರ್ಟಿಕಲ್ 370 ಅನ್ನೋದು ಯಾವ ಒಂದು ರಾಜ್ಯಕ್ಕೆ ಅಥವಾ ಕೇಂದ್ರಾಡಳಿತ ಪ್ರದೇಶಕ್ಕೆ ಸಂಬಂಧಿಸಿದಪ್ಪ ಅಂದ್ರ ಜಮ್ಮು ಮತ್ತು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನದ ಕುರಿತು ವ್ಯವಹರಿಸ್ತಾ ಹೋಗ್ತದ. ಇದನ್ನ 2019ರಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡ್ತು, ರಾಜ್ಯಪಾಲರ ಆಳ್ವಿಕೆಯನ್ನು ಹೇಳೋದ್ರ ಮೂಲಕ, ಅಂದ್ರೆ ರಾಷ್ಟ್ರಪತಿ ಆಳ್ವಿಕೆಯನ್ನು ಹೇಳೋದ್ರ ಮುಖಾಂತರ ಜಮ್ಮು ಮತ್ತು ಕಾಶ್ಮೀರಕ್ಕೆ ಇದ್ದಂತಹ ವಿಶೇಷ ಸ್ಥಾನಮಾನವನ್ನು ಏನ್ ಮಾಡ್ತು, ರದ್ದುಗೊಳಿಸ್ತು. ಎಸ್, ವಿಷ್ಣು ದೇವಸಾಯಿ ಭಾರತದ ಯಾವ ರಾಜ್ಯದ ಹೊಸ ಮುಖ್ಯಮಂತ್ರಿ ಅಥವಾ ನೂತನ ಮುಖ್ಯಮಂತ್ರಿ ಅಂತ ಪ್ರಶ್ನೆ ಇದೆ ನೋಡ್ರಿ. ವಿಷ್ಣು ದೇವಸಾಯಿರವರು ಯಾವ ರಾಜ್ಯದ ನೂತನ ಮುಖ್ಯಮಂತ್ರಿಗಳಾಗಿ ಅಧಿಕಾರವನ್ನು ವಹಿಸ್ಕೊಂಡಾರಪ್ಪ ಅಂದ್ರೆ ಛತ್ತೀಸ್ಗಢ. ಸೊ ನೋಡ್ರಿ, ಇತ್ತೀಚೆಗೆ ರಾಜಸ್ಥಾನ, ಮಧ್ಯಪ್ರದೇಶ, ಛತ್ತೀಸ್ಗಢ, ಹೌದಾ? ಸೊ ಈ ಕೆಲವೊಂದು ರಾಜ್ಯಗಳಲ್ಲಿ ತೆಲಂಗಾಣ, ಇಲ್ಲಿ ನೂತನ ಮುಖ್ಯಮಂತ್ರಿಗಳು ಆಯ್ಕೆ ಆಗಾರ. ಸೊ ಆ ಮುಖ್ಯಮಂತ್ರಿಗಳು ಯಾರಾದಾರ ಅನ್ನೋದನ್ನು ಕೂಡ ಏನ್ ಮಾಡ್ಬೇಕು ನೀವು ವೆರಿ ಇಂಪಾರ್ಟೆಂಟ್ ಆಗಿ ತಿಳ್ಕೊಬೇಕಾಗ್ತದ. ಅರ್ಥ ಆಗ್ತಿದ್ಯಾ? ಎಸ್, ಮುಂದಿನ ಪ್ರಶ್ನೆಯನ್ನ ತೆಗೆದುಕೊಳ್ಳಿ. ವಿನ್ ಬ್ಯಾಕ್ಸ್ 2023, ಸಾರಿ ವಿನ್ ಬ್ಯಾಕ್ಸ್ 23 ಭಾರತ ಮತ್ತು ಯಾವ ದೇಶದ ಸೇನೆಗಳ ನಡುವಿನ ಮಿಲಿಟರಿ ವ್ಯಾಯಾಮವಾಗಿದೆ ಅಂತ ಪ್ರಶ್ನೆ ಇದೆ ನೋಡಿ. ವಿನ್ಬ್ಯಾಕ್ಸ್ 23 ಭಾರತ ಮತ್ತು ಯಾವ ದೇಶದ ಸೇನೆಗಳ ನಡುವಿನ ಮಿಲಿಟರಿ ವ್ಯಾಯಾಮ ಆಗಿದೆ ಅಂತ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ವಿಯೆಟ್ನಾಂ. ವಿಯೆಟ್ನಾಂ ಮತ್ತು ಭಾರತ ದೇಶಗಳ ನಡುವಿನ ಮಿಲಿಟರಿ ವ್ಯಾಯಾಮ ಇದು ಆಗಿರುವಂಥದ್ದು. ಸುದ್ದಿಯಲ್ಲಿ ಕಂಡುಬರುವ ಬನ್ನಿ ಹುಲ್ಲುಗಾವಲುಗಳು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? ಸುದ್ದಿಯಲ್ಲಿ ಕಂಡುಬರುವ ಬನ್ನಿ ಹುಲ್ಲುಗಾವಲುಗಳು ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶದಲ್ಲಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಗುಜರಾತ್. ಸರಿಯಾದ ಉತ್ತರ ಗುಜರಾತ್. ನೋಡ್ರಿ, ಈ ತರ ಸುದ್ದಿಯಲ್ಲಿರ್ತಕ್ಕಂತಹ ಪ್ರದೇಶಗಳು. ಸೊ ಬನ್ನಿ ಅನ್ನುವಂಥದ್ದು ಇತ್ತೀಚೆಗೆ ಸುದ್ದಿಯಲ್ಲಿತ್ತು, ಏನಪ್ಪಾ ಅಂತ ಪ್ರಶ್ನೆ ಕೇಳ್ತಾರೆ, ಹೌದಾ? ಸೊ ಏನಿದು, ಇದೊಂದು ಹುಲ್ಲುಗಾವಲು ಪ್ರದೇಶ. ಮಹಿಳೆಯರಿಗೆ ಬಸ್ಗಳಲ್ಲಿ ಉಚಿತ ಪ್ರಯಾಣವನ್ನ ಒದಗಿಸುವ ಗುರಿಯನ್ನ ಹೊಂದಿರುವ ಮಹಾಲಕ್ಷ್ಮಿ ಯೋಜನೆ ಯಾವ ರಾಜ್ಯವು ಶಂಕುಸ್ಥಾಪನೆಯಾಗಿದೆ? ಯಾವ ರಾಜ್ಯವು ಇದಕ್ಕೆ ಶಂಕುಸ್ಥಾಪನೆ ಅಂದ್ರೆ ಅಧಿಕೃತವಾಗಿ ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು ಅಂತ. ಸೊ ನೋಡ್ರಿ, ಇದಕ್ಕೆ ತೆಲಂಗಾಣ ರಾಜ್ಯ. ಸರಿಯಾದ ಉತ್ತರ ತೆಲಂಗಾಣ ರಾಜ್ಯ. ಇಲ್ಲಿ ಮಹಿಳೆಯರಿಗೆ ಬಸ್ಗಳಲ್ಲಿ ಉಚಿತ ಪ್ರಯಾಣ. ಸೊ ನಮ್ಮ ಕರ್ನಾಟಕದಲ್ಲೂ ಕೂಡ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣದ ಇರ್ತಕ್ಕಂಥದ್ದು. ಸೊ ಆ ಒಂದು ಯೋಜನೆ ಹೆಸರು ಏನಪ್ಪಾ ಅಂದ್ರೆ ಶಕ್ತಿ.
ಹೌದಾ, ಶಕ್ತಿ. ಸೊ ಅದೇ ರೀತಿ ನೋಡಿ, ತೆಲಂಗಾಣ ಸರ್ಕಾರ ಮಹಾಲಕ್ಷ್ಮಿ ಅನ್ನುವಂಥ ಯೋಜನೆಯನ್ನ ಜಾರಿಗೆ ತಂದದ. ಸೊ ಅದರೊಳಗ ಮಹಿಳೆಯರಿಗೆ ಉಚಿತ ಬಸ್ ಪ್ರಯಾಣವನ್ನ ಒದಗಿಸ್ತಾ ಇರುವಂತದ್ದು. ಭಾರತೀಯ ರಿಸರ್ವ್ ಬ್ಯಾಂಕ್ ಆರೋಗ್ಯ ಮತ್ತು ಶಿಕ್ಷಣಕ್ಕಾಗಿ UPI ಪಾವತಿ ಮಿತಿಗಳನ್ನು 1 ಲಕ್ಷದಿಂದ ಎಷ್ಟಕ್ಕೆ ಏರಿಕೆ ಮಾಡಿದೆ? 1 ಲಕ್ಷದಿಂದ. ನೋಡ್ರಿ, ಪ್ರಮುಖವಾಗಿ ಯಾವ ಕ್ಷೇತ್ರದ ಪಾವತಿ ಮಿತಿ? ಆರೋಗ್ಯ ಮತ್ತು ಶಿಕ್ಷಣ, ಎಜುಕೇಶನ್ ಮತ್ತು ಹೆಲ್ತ್, ಈ ರಿಲೇಟೆಡ್ ಪೇಮೆಂಟ್ಗಳಿಗೆ ಮಾತ್ರ ಮಿತಿಯನ್ನ ಹೆಚ್ಚಿಗೆ ಮಾಡಿರ್ತಕ್ಕಂಥದ್ದು. ಅಂದ್ರ 1 ಲಕ್ಷದಿಂದ 5 ಲಕ್ಷ, ಎಷ್ಟರಿಂದ? 1 ಲಕ್ಷದಿಂದ 5 ಲಕ್ಷ ರೂಪಾಯಿಗಳ ಮಿತಿಯನ್ನ ಏರಿಕೆ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. ಶ್ರೀಕೃಷ್ಣನ್ ಹರಿಹರ ಶರ್ಮಾ ಅವರನ್ನು ಯಾವ ಬ್ಯಾಂಕ್ನ MD ಮತ್ತು CEO ಆಗಿ ನೇಮಿಸಲಾಗಿದೆ? ಶ್ರೀಕೃಷ್ಣನ್ ಹರಿಹರ ಶರ್ಮಾ ಅವರನ್ನು ಯಾವ ಬ್ಯಾಂಕ್ನ MD ಮತ್ತು CEO ಆಗಿ ನೇಮಕ ಮಾಡಿರ್ತಕ್ಕಂಥದ್ದು? ನೋಡ್ರಿ, ಇದಕ್ಕೆ ಸರಿಯಾದ ಉತ್ತರ ಆಗುವಂಥದ್ದು ಕರ್ನಾಟಕ ಬ್ಯಾಂಕ್ನ CEO ಆಗಿ ಅವರನ್ನ ನೇಮಕ ಮಾಡಿರುವಂಥದ್ದು. ಯಾವ ರಾಜ್ಯ ಅಥವಾ ಕೇಂದ್ರಾಡಳಿತ ಪ್ರದೇಶ ಆಪರೇಷನ್ ಹೋಪಿ ಕ್ಲೀನ್ ಅನ್ನ ಪ್ರಾರಂಭಿಸಿತು? ಸೊ ನೋಡ್ರಿ, ಆಪರೇಷನ್ ಹೋಪಿ ಕ್ಲೀನ್ ಅನ್ನುವಂಥದ್ದು ಆ ರಾಜ್ಯದಲ್ಲಿ ಸಿಗ್ತಕ್ಕಂಥ ಮಾದಕ ದ್ರವ್ಯ ವಸ್ತುಗಳು, ಅಂದ್ರ ಮಾದಕ ದ್ರವ್ಯ ಮುಕ್ತವನ್ನಾಗಿ ಮಾಡ್ತಕ್ಕಂಥದ್ದು. ಓಕೆ, ಸೊ ಇದರ ಪ್ರಮುಖ ಗುರಿ. ಈ ಓಪಿ ಕ್ಲೀನ್ ಅನ್ನುವಂತ ಒಂದು ಆಪರೇಷನ್ ಅನ್ನ ಯಾವ ರಾಜ್ಯ ಮಾಡಿರ್ತಕ್ಕಂಥದ್ದು ಅಂದ್ರೆ ಪಂಜಾಬ್ ಪೊಲೀಸರು, ಪಂಜಾಬ್ ರಾಜ್ಯದ ಪೊಲೀಸರು ಈ ಒಂದು ಕಾರ್ಯಾಚರಣೆಯನ್ನ ಮಾಡಿರ್ತಕ್ಕಂಥದ್ದು. ಪ್ರತಿ ವರ್ಷ ವಿಶ್ವ ರಕ್ತದಾನಿಗಳ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಪ್ರತಿ ವರ್ಷ ವಿಶ್ವ ರಕ್ತದಾನಿಗಳ ದಿನವನ್ನು ಕೆಳಗಿನ ಯಾವ ದಿನಾಂಕದಂದು ಆಚರಣೆ ಮಾಡಲಾಗುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಗುವಂಥದ್ದು ಜೂನ್ 14ನೇ ತಾರೀಕು, ಜೂನ್ 14ನೇ ತಾರೀಕು. ಯಾವ ದೇಶದ ಸೆಂಟ್ರಲ್ ಬ್ಯಾಂಕ್ ಗವರ್ನರ್ ಅವರಿಗೆ ವರ್ಷದ ಗವರ್ನರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ? ಯಾವ ದೇಶದ ಸೆಂಟ್ರಲ್ ಬ್ಯಾಂಕ್ ಗವರ್ನರ್ ಅವರಿಗೆ ವರ್ಷದ ಗವರ್ನರ್ ಪ್ರಶಸ್ತಿಯನ್ನ ನೀಡಿ ಗೌರವಿಸಿರ್ತಕ್ಕಂಥದ್ದು? ನೋಡಿ, ಇದಕ್ಕೆ ಸರಿಯಾದ ಉತ್ತರ ಭಾರತ. ನಮ್ಮ ಭಾರತದ RBI reserve bank of ಇಂಡಿಯಾದ ಗವರ್ನರ್ ಯಾರಾದರಪ್ಪ ಅಂದ್ರ ಶಕ್ತಿಕಾಂತ್ ದಾಸ್ ಅದರ. ಯಾರಾದರ? ಶಕ್ತಿಕಾಂತ್ ದಾಸ್ ರವರು ಭಾರತದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿರ್ತಕ್ಕಂಥದ್ದು. ಇವರು ಕೋವಿಡ್ ಟೈಮ್ದಲ್ಲಿ, ಓಕೆ, ಕೊರೋನಾ ಟೈಮ್ದಲ್ಲಿ ಉತ್ತಮವಾದ ಏನು ಇದನ್ನ ಏನು ಪ್ಲಾನಿಂಗ್ ಗಳನ್ನ ಹಾಕಿದ್ರು. ಅಂದ್ರೆ ಬ್ಯಾಂಕಿಂಗ್ ಕ್ಷೇತ್ರದೊಳಗ ಈ ಹಣದುಬ್ಬರವನ್ನ ನಿರ್ವಹಿಸೋದ್ರೊಳಗ ಅವರ ಕರ್ತವ್ಯ ಏನದ, ಕಾರ್ಯವೈಖರಿ ಏನದ, ಅದನ್ನ ಗುರುತಿಸಿ ಅವರಿಗೆ ವರ್ಷದ governor, year of the governor award ಅನ್ನ ನೀಡಿರ್ತಕ್ಕಂಥದ್ದು. 2023ರ ಹೊತ್ತಿಗೆ ಗಡಿ ಭದ್ರತಾ ಪಡೆಯ BSF border security force ನ ಮುಖ್ಯಸ್ಥರು ಯಾರು? BSF ನ ಮುಖ್ಯಸ್ಥರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ನಿತಿನ್ ಅಗರ್ವಾಲ್ ಆಗ್ತದೆ ನೋಡ್ರಿ. ಸರಿಯಾದ ಉತ್ತರ ಆಗುವಂಥದ್ದು ನಿತಿನ್ ಅಗರ್ವಾಲ್ ರವರು. 5 ಮಿಲಿಮೀಟರ್ಗಿಂತ ಕಡಿಮೆ ಗಾತ್ರದ ಪ್ಲಾಸ್ಟಿಕ್ ಅವಶೇಷಗಳ ಸಣ್ಣ ಕಣಗಳಿಗೆ ಏನು ಹೆಸರಿಡಲಾಗಿದೆ? ನೋಡಿ, 5 ಮಿಲಿಮೀಟರ್ಗಿಂತ ಕಡಿಮೆ ಗಾತ್ರದ ಪ್ಲಾಸ್ಟಿಕ್ ಅವಶೇಷಗಳ ಸಣ್ಣ ಕಣಗಳಿಗೆ ಏನು ಹೆಸರಿಡಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು ಮೈಕ್ರೋ ಪ್ಲಾಸ್ಟಿಕ್ಗಳು. ಏನಾಗ್ತದ? ಮೈಕ್ರೋ ಪ್ಲಾಸ್ಟಿಕ್ಗಳು. ಮೆಸೋಲಿಥಿಕ್ ಅವಧಿಯ ಕಲ್ಲಿನ ವರ್ಣಚಿತ್ರವು ಯಾವ ರಾಜ್ಯದಲ್ಲಿ ಕಂಡು ಬಂದಿದೆ? ಇತ್ತೀಚೆಗೆ ಮೆಸೋಲಿಥಿಕ್ ಅಂದ್ರೆ ಮಧ್ಯಶಿಲಾಯುಗ ಅಂತ.
ಮೆಸೋಲಿಥಿಕ್ ಮೀನ್ಸ್ ಮಧ್ಯಶಿಲಾಯುಗ. ಮಧ್ಯಶಿಲಾಯುಗ ಕಾಲದ ಅವಧಿಯ ಕಲ್ಲಿನ ವರ್ಣಚಿತ್ರವು ಯಾವ ರಾಜ್ಯದಲ್ಲಿ ಕಂಡು ಬಂದಿದೆ ಅಂತ ಪ್ರಶ್ನೆ ಇರುವಂತದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಂಧ್ರ ಪ್ರದೇಶ ನೋಡ್ರಿ. ಸರಿಯಾದ ಉತ್ತರ ಆಂಧ್ರ ಪ್ರದೇಶ. ಅದರಲ್ಲೂ ಗುಂಟೂರು, ಆಂಧ್ರ ಪ್ರದೇಶದ ಗುಂಟೂರು ಜಿಲ್ಲೆಯಲ್ಲಿ ಏನ್ ಕಂಡು ಬಂದಿರತಕ್ಕಂಥದ್ದು ಈ ಒಂದು ಮಧ್ಯ ಶಿಲಾಯುಗಕ್ಕೆ ಸಂಬಂಧಪಟ್ಟ ಕಲ್ಲಿನ ವರ್ಣಚಿತ್ರ ಏನ್ ಬಂದಿರತಕ್ಕಂಥ ಸಾಹೇಬ್ರ ಕಂಡು ಬಂದಿರತಕ್ಕಂಥದ್ದು. ಎಸ್, ನೆಕ್ಸ್ಟ್ ಕ್ವಶನ್ ಅಂತ ತೆಗೆದುಕೊಳ್ಳಿ. ಟೈಟಾನ್ ಸಬ್ಮರ್ಸಿಬಲ್ ನ ರಕ್ಷಣಾ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದ ವಿಕ್ಟರ್ 6000 ಅನ್ನು ಯಾವ ದೇಶದಲ್ಲಿ ಅಭಿವೃದ್ಧಿಪಡಿಸಲಾಗಿದೆ? ನೋಡ್ರಿ, ವಿಕ್ಟರ್ 6000 ಅನ್ನೋದು ಸುದ್ದಿಯಲ್ಲಿತ್ತು. ಓಕೆನಾ? ಸೊ ಇದು ಟೈಟಾನ್ ಸಬ್ಮರ್ಸಿಬಲ್ ನ ರಕ್ಷಣೆಗೆ ಹೋಗಿದ್ದಂತ ಒಂದು ಏನು ಕಾರ್ಯಾಚರಣೆಗೆ ಸಂಬಂಧಪಟ್ಟ ಒಂದು ಏನಪ್ಪಾ ಇದು ಕೂಡ ಒಂದು ರೀತಿ ಸಬ್ಮರ್ಸಿಬಲ್ ರೀತಿನೇ. ಸೊ ಇದನ್ನ ಯಾವ ರಾಷ್ಟ್ರ ಅಭಿವೃದ್ಧಿಪಡಿಸಿರ್ತಕ್ಕಂಥದ್ದು ಅಂದ್ರೆ ಫ್ರಾನ್ಸ್. ಯಾವ ರಾಷ್ಟ್ರ ಅಭಿವೃದ್ಧಿಪಡಿಸಿರುವಂತದ್ದು? ಫ್ರಾನ್ಸ್ ರಾಷ್ಟ್ರ ಅಭಿವೃದ್ಧಿಪಡಿಸಿರುವಂತದ್ದು. ಇತ್ತೀಚೆಗೆ ಗುಂಡಿಕ್ಕಿ ಕೊಲ್ಲಲ್ಪಟ್ಟ ನಬಾ ಕಿಶೋರ್ ದಾಸ್ ಯಾವ ರಾಜ್ಯದ ಆರೋಗ್ಯ ಸಚಿವರಾಗಿದ್ದರು ಅಂತ ಪ್ರಶ್ನೆ ಇದೆ ನೋಡಿ. ಇತ್ತೀಚೆಗೆ ಗುಂಡಿಕ್ಕಿ ಕೊಲ್ಲಲ್ಪಟ್ಟ ನಬಾ ಕಿಶೋರ್ ದಾಸ್ ಯಾವ ರಾಜ್ಯದ ಆರೋಗ್ಯ ಸಚಿವರಾಗಿದ್ದರು ಅಂದ್ರೆ ಇವರು ಒಡಿಶಾ ರಾಜ್ಯದವರು. ಒಡಿಶಾ ರಾಜ್ಯದವರು. ಇದು ಕೂಡ ಬಹಳ ಇಂಪಾರ್ಟೆಂಟ್ ಆಗ್ತದ, ಸ್ವಲ್ಪ ಗಮನ ಕೊಡ್ರಿ. ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರವನ್ನು ಯಾವ ವಯಸ್ಸಿನ ಮಕ್ಕಳಿಗೆ ನೀಡಲಾಗುತ್ತದೆ? ಪ್ರಧಾನಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಯೋಜನೆಯನ್ನ ಯಾವ ವಯಸ್ಸಿನ ಮಕ್ಕಳಿಗೆ ನೀಡಲಾಗುತ್ತದೆ? ಎಸ್, ಇದಕ್ಕೆ ಸರಿಯಾದ ಉತ್ತರ ಆಗುವಂಥದ್ದು 5ರಿಂದ 18. 5ರಿಂದ 18 ವರ್ಷದ ಮಕ್ಕಳಿಗೆ ಈ ಒಂದು ಪ್ರಶಸ್ತಿಯನ್ನ ನೀಡತಕ್ಕಂಥದ್ದು. ಯಾವ ದೇಶವು ಇತ್ತೀಚೆಗೆ GSMA ಸರ್ಕಾರದ ನಾಯಕತ್ವ ಪ್ರಶಸ್ತಿ 2023 ಸ್ವೀಕರಿಸಿದೆ? ಯಾವ ದೇಶವು ಅಂದ್ರೆ ಟೆಲಿಕಾಂ ಕ್ಷೇತ್ರದೊಳಗಿನ ಅಭಿವೃದ್ಧಿಯಲ್ಲಿ ಆ ರಾಷ್ಟ್ರದ ಒಂದು ಕೊಡುಗೆಯನ್ನು ಗುರುತಿಸಿ ಈ ಒಂದು ನಾಯಕತ್ವ ಪ್ರಶಸ್ತಿಯನ್ನು ಕೊಡ್ತಾರ. ಸೊ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು ಭಾರತ ನೋಡ್ರಿ. ಸರಿಯಾದ ಉತ್ತರ ಹಾಕ್ತಕ್ಕಂಥದ್ದು Bharat. Semi high speed Vande Bharat express ರೈಲನ್ನು ನಿರ್ವಹಿಸಿದ ಮೊದಲ ಮಹಿಳಾ ಲೋಕೋ ಪೈಲಟ್ ಯಾರು? Semi high speed Vande Bharat express ರೈಲನ್ನ ನಿರ್ವಹಿಸಿದ ಮೊದಲ ಮಹಿಳಾ ಲೋಕೋ ಪೈಲಟ್ ಯಾರಪ್ಪ ಅಂತ ಪ್ರಶ್ನೆ ಕೇಳ್ತಾನೆ ನೋಡ್ರಿ, ಸುರೇಖಾ ಯಾದವ್ ರವರು. ಸರಿಯಾದ ಉತ್ತರ ಸುರೇಖಾ ಯಾದವ್ ರವರು. ಯಾವ ಪ್ರಸಿದ್ಧ ವ್ಯಕ್ತಿಗೆ ಪ್ರತಿಷ್ಠಿತ ಜರ್ಮನ್ ಶಾಂತಿ ಪ್ರಶಸ್ತಿಯನ್ನ ನೀಡಲಾಗಿದೆ? ಯಾವ ಪ್ರಸಿದ್ಧ ವ್ಯಕ್ತಿಗೆ ಪ್ರತಿಷ್ಠಿತ ಜರ್ಮನ್ ಶಾಂತಿ ಪ್ರಶಸ್ತಿಯನ್ನ ನೀಡಿರ್ತಕ್ಕಂಥದ್ದು? ಸೊ ಇದಕ್ಕೆ ಸರಿಯಾದ ಉತ್ತರ ಹಾಕ್ತಾ ಸ್ನೇಹಿತರೆ ಸಲ್ಮಾನ್ ರಶ್ದೀರವರು. ಸಲ್ಮಾನ್ ರಶ್ದೀರವರು. ಯಾವ ನಾಯಕನಿಗೆ Grand Cross of the Legion of Honour, Grand Cross of the Legion of Honour ನೀಡಿ ಗೌರವಿಸಲಾಯಿತು ಅಂತ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇದಕ್ಕೆ ನಮ್ಮ ಭಾರತದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿರವರು. ಸೊ ಯಾವ ರಾಷ್ಟ್ರ ಕೊಡ್ತಕ್ಕಂತಹ ಪ್ರಶಸ್ತಿ ಇದು ಅಂತ ನಾವು ಹೇಳೋದಾದ್ರ ಫ್ರಾನ್ಸು. ಯಾವ ರಾಷ್ಟ್ರ? ಫ್ರಾನ್ಸ್ ರಾಷ್ಟ್ರ ಕೊಡ್ತಕ್ಕಂತಹ ಒಂದು ಪ್ರಶಸ್ತಿ ಆಗಿರ್ತಕ್ಕಂಥದ್ದು. ಓಕೆನಾ? ಎಸ್.
ಮತದಾರರ ಜಾಗೃತಿ ಮತ್ತು ಶಿಕ್ಷಣಕ್ಕಾಗಿ ಭಾರತದ ಚುನಾವಣಾ ಆಯೋಗದ ರಾಷ್ಟ್ರೀಯ ಐಕಾನ್ ಎಂದು ಯಾರು ಗುರುತಿಸಲ್ಪಟ್ಟಿದ್ದಾರೆ ಅಂತ ಪ್ರಶ್ನೆ ಇದೆ ನೋಡ್ರಿ. ಮತದಾರರ ಜಾಗೃತಿ ಮತ್ತು ಶಿಕ್ಷಣಕ್ಕಾಗಿ ಭಾರತದ ಚುನಾವಣಾ ಆಯೋಗದ ರಾಷ್ಟ್ರೀಯ ಐಕಾನ್ ಎಂದು ಕೆಳಗಿನ ಯಾರನ್ನ ಗುರುತಿಸಲ್ಪಟ್ಟಿದೆ? ಸೊ ಮಾಜಿ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್, ಭಾರತದ ಮಾಜಿ ಕ್ರಿಕೆಟಿಗ ಸಚಿನ್ ತೆಂಡೂಲ್ಕರ್ ಅವರು. 2023ರ ಶಾಂತಿಗಾಗಿ ನೊಬೆಲ್ ಪ್ರಶಸ್ತಿಯನ್ನ ಗೆದ್ದ ನರ್ಗಿಸ್ ಮೊಹಮ್ಮದಿ ಯಾವ ದೇಶದವರು? ಸೊ ನೋಡ್ರಿ, ಇವರು ಇರಾನ್ ರಾಷ್ಟ್ರದವರು. ಯಾವ ರಾಷ್ಟ್ರದವರು? ಇರಾನ್ ರಾಷ್ಟ್ರದವರು. 2023ರಲ್ಲಿ ವೈದ್ಯಕೀಯದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ಕಟಾಲಿನ್ ಕರಿಕೋ ಮತ್ತು ಡ್ರೂ ವೈಸ್ಮನ್ಗೆ ಅವರ ಯಾವ ಕೆಲಸಕ್ಕಾಗಿ ನೀಡಲಾಯಿತು? ಅವರ ಕೆಳಗಿನ ಯಾವ ಕೆಲಸಕ್ಕಾಗಿ ನೀಡಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ mRNA ಲಸಿಕೆಗಳ ಸಂಶೋಧನೆ, mRNA ಲಸಿಕೆಗಳ ಸಂಶೋಧನೆ. 2023ರಲ್ಲಿ ಯಾವ ಭಾರತೀಯ ನಟಿಗೆ ಹಾಕ್ಬೇಕು, ನಟಿಗೆ 53ನೇ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ನೀಡಲಾಯಿತು ಅಂತ ಪ್ರಶ್ನೆ ಕೇಳ್ತಾನ ನೋಡ್ರಿ. ವಹೀದಾ ರೆಹಮಾನ್ ರವರು, ಬಾಲಿವುಡ್ ನಟಿ ವಹೀದಾ ರೆಹಮಾನ್ ರವರು ಸರಿಯಾದ ಉತ್ತರ ಆಗುವಂಥದ್ದು. BBC 100 ಮಹಿಳೆಯರ ಪಟ್ಟಿ 2023ರಲ್ಲಿ ಎಷ್ಟು ಭಾರತೀಯರು ಕಾಣಿಸಿಕೊಂಡಿದ್ದಾರೆ ಅಂತ ಪ್ರಶ್ನೆ ಇರ್ತಕ್ಕಂಥದ್ದು. ಎಷ್ಟು ಭಾರತೀಯರು ಕಾಣಿಸಿಕೊಂಡಿದ್ದಾರೆ ಅಂತ ಪ್ರಶ್ನೆ ಇರ್ತಕ್ಕಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ 3 ಭಾರತೀಯ ಮಹಿಳೆಯರು ಕಾಣಿಸ್ಕೊಂಡಾರ ನೋಡ್ರಿ. ಅದ್ರೊಳಗ ಬಾಲಿವುಡ್ ನಟಿ ದಿಯಾ ಮಿರ್ಜಾ ಇರ್ಬೋದು, ದಿಯಾ ಮಿರ್ಜಾ. ಸೊ ಮತ್ತ ಭಾರತದ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಹರ್ಮನ್ ಪ್ರೀತ್ ಕೌರ್ ಅವರು. ಸೊ ಹಾಗೇನೆ ನ್ಯಾಷನಲ್ ಜಿಯೋಗ್ರಫಿಕ್ ಫೋಟೋಗ್ರಾಫರ್ ಆಗಿರ್ತಕ್ಕಂತಹ ಆರತಿ ಕುಮಾರ್ ರಾವ್ ರವರು. ಯಾರು? ಆರತಿ ಕುಮಾರ್ ರಾವ್. ಸೊ ಇವರು ಟಾಪ್ 100 ಮಹಿಳೆಯರ ಪಟ್ಟಿ 2023ರೊಳಗೆ ಯಾವುದು BBC 100 100 ಮಹಿಳೆಯರ ಪಟ್ಟಿಯಲ್ಲಿ ಕಾಣಿಸ್ಕೊಂಡಿರ್ತಕ್ಕಂಥದ್ದು ಸ್ನೇಹಿತರೆ. ನೀರಿನಿಂದ ಮಾಲಿನ್ಯಕಾರಕಗಳನ್ನ ತೆಗೆದುಹಾಕಲು ಯಾವ ಸಂಸ್ಥೆಯು ಇತ್ತೀಚೆಗೆ ಮೈಕ್ರೋಪೋರಸ್ ಹಯಾನಿಕ್ ಸಾವಯವ ವಸ್ತುಗಳನ್ನು ಅಭಿವೃದ್ಧಿಪಡಿಸಿದೆ ಅಂತ ಪ್ರಶ್ನೆ ಇರುವಂತದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಆಗ್ತಕ್ಕಂಥದ್ದು IISER Pune, ಅಂದ್ರ ಪುಣೆಯಲ್ಲಿ ಇರ್ತಕ್ಕಂಥ Indian Institute of Science Education and Research, Indian Institute of Science and Research, Science Education and Research ಅನ್ನುವಂತಹ ಸಂಸ್ಥೆ, ಪುಣೆಯ ಸಂಸ್ಥೆ ಈ ಒಂದು ಸಾವಯವ ವಸ್ತುವನ್ನ ಏನ್ ಮಾಡಿರ್ತಕ್ಕಂಥದ್ದು, ಅಭಿವೃದ್ಧಿ ಪಡಿಸಿರ್ತಕ್ಕಂಥದ್ದು. ಇಸ್ರೋದ PSLVಯಲ್ಲಿ ಉಡಾವಣೆಯಾಗುವ ಪ್ರೋಬಾ 3 ಮಿಷನ್ ಯಾವ ಬಾಹ್ಯಾಕಾಶ ಸಂಸ್ಥೆಯೊಂದಿಗೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳ್ತಾನೆ ನೋಡ್ರಿ. ಸೊ ಇದಕ್ಕೆ ಸರಿಯಾದ ಉತ್ತರ European Space Agency, European Space Agency. Yes, next ತಗೊಳ್ಳಿ.
ಸೊ ಸ್ನೇಹಿತರೆ, ಇಷ್ಟು ಪ್ರಶ್ನೆಗಳು ಇವತ್ತಿನ ಪ್ರಚಲಿತ ಘಟನೆಗಳೊಳಗ ವೆರಿ ಇಂಪಾರ್ಟೆಂಟ್ ಆದಂತಹ ಪ್ರಮುಖ ಪ್ರಚಲಿತ ವಿದ್ಯಮಾನಗಳ MCQsಗಳದಾವ. ಸೊ ಆಕ್ಚುಲಿ ಇದನ್ನ ಲೈವ್ ಕ್ಲಾಸ್ ಒಳಗೆ ಡಿಸ್ಕಸ್ ಮಾಡಬೇಕಿತ್ತು ಮತ್ತು ಒಂದಷ್ಟು ತಾಂತ್ರಿಕ ದೋಷಗಳಿಂದ ಲೈವ್ ಕ್ಲಾಸ್ ಮಾಡೋಕ್ಕಾಗಲಿಲ್ಲ. ಸೊ ಅದಕ್ಕೆ ಡೈರೆಕ್ಟ್ MCQsಗಳನ್ನ ಹಾಕಿನಿ. ಸೊ ನಾಳೆಯಿಂದ ನಮ್ಮ ಲೈವ್ ಕ್ಲಾಸ್ಗಳನ್ನ ಕಂಟಿನ್ಯೂ ಮಾಡೋಣ. ಮತ್ತು TARGET KAS YouTube ಚಾನಲ್ಗೆ ಫಸ್ಟ್ ಟೈಮ್ ಜಾಯ್ನ್ ಆಗಿರ್ತಕ್ಕಂಥವ್ರು subscribe ಆಗೋದನ್ನ ಮರಿಬೇಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಲಿಂಕ್ಸ್ಗಳನ್ನ ಶೇರ್ ಮಾಡಿ ಸ್ನೇಹಿತರೆ ಅಂತ ಹೇಳ್ತಾ ಮತ್ತೆ ನಾನು ನಿಮ್ಮನ್ನ ನೆಕ್ಸ್ಟ್ ಕ್ಲಾಸ್ ಒಳಗೆ ಭೇಟಿ ಹಾಕ್ತೇನೆ. Take care, have a nice night.